ಫೆಬ್ರವರಿ ಇಪ್ಪತ್ನಾಲ್ಕರಿಂದ ನೀಲಗುಂದದ ಗುದ್ನೇಶ್ವರ ಮಠದಲ್ಲಿ ಶಿವರಾತ್ರಿ ಜಾಗರಣೆ. ಗದಗ ತಾಲೂಕಿನ ಜ್ಞಾನಗಿರಿ ಸುಕ್ಷೇತ್ರ ನೀಲಗುಂದ ಗುದ್ನೇಶ್ವರ ಮಠದಲ್ಲಿ ಸತತವಾಗಿ ಹದಿನಾರನೇ ವರ್ಷದ ಮಹಾಶಿವರಾತ್ರಿ ಜಾಗರಣೆ ಕಾರ್ಯಕ್ರಮ ಮೂರು ದಿನಗಳ ಕಾಲ ಜರುಗುವುದು ಎಂದು ಗುದ್ನೇಶ್ವರ ಮಠದ ಪ್ರಭುಲಿಂಗ ದೇವರು ತಿಳಿಸಿದರು.
ಪದ್ಧತಿಯಂತೆ ಮಹಾಶಿವರಾತ್ರಿ ಉತ್ಸವ ಕಾರ್ಯಕ್ರಮ ಅಥವಾ ಜಾಗರಣ ಕಾರ್ಯಕ್ರಮ ಇದು ನೀಲಗುಂದ ಗುದ್ನೇಶ್ವರ ಮಠದಲ್ಲಿ ನಡೀತಾ ಬಂದಿರುವಂತಹದ್ದು. ಇದು ಸುಮಾರು ಹದಿನಾರನೆಯ ಜಾಗರಣ ಕಾರ್ಯಕ್ರಮ ಆಗಿರುತ್ತದೆ ಅನ್ನುವಂಥ ಮಾತು. ಮೊದಲಿಗೆ ನಾವೆಲ್ಲ ಸಣ್ಣ ಪ್ರಮಾಣದಿಂದ ಇದನ್ನು ಪ್ರಾರಂಭ ಮಾಡಿಕೊಂಡು ಇದನ್ನು ಬರ್ಬರ್ತಾ ಬರ್ಬರ್ತಾ ಇದರ ಬೆಳವಣಿಗೆಯನ್ನು ಕಂಡುಕೊಂಡು ಇದು ಬೇರೆ ರೂಪದಲ್ಲಿ ಇದು ತನ್ನ ಮೈದಾಳಿ ಈ ಮೈದಾನ ಕಡೆ ಈ ಜಾಗರಣ ಕಾರ್ಯಕ್ರಮ ನಡೀತದ ಸಂಗತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದರ ಜೊತೆಯೊಳಗೆ ನೀಲಗುಂದದ ಗುದ್ನೇಶ್ವರ ಮಠ ಇದು ಗುದ್ನೇಶ್ವರ ಸ್ವಾಮಿಗಳಿಂದ ಸುಮಾರು ಎಪ್ಪತ್ತೈದು ಎಂಬತ್ತು ತೊಂಬತ್ತು ವರ್ಷಗಳ ಹಿಂದೆ ಇದು ಪ್ರಾರಂಭ ಆಗಿ ಸ್ಥಾಪನೆ ಮಾಡಿರುವಂಥದ್ದು. ಅವರು ತಮ್ಮ ಬದುಕಿನ ಪ್ರತಿಯೊಂದು ಕ್ಷಣನೂ ಸಹಿತ ಭಕ್ತರ ಏಳಿಗೆಗಾಗಿ, ಭಕ್ತರ ಉದ್ಧಾರಕ್ಕಾಗಿ, ಭಕ್ತರಲ್ಲಿ ಆಧ್ಯಾತ್ಮಿಕತೆಯನ್ನು ಮೂಡಿಸುವುದಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿರುವಂಥದ್ದು. ಪುರಾಣ ಪ್ರವಚನಗಳನ್ನು ಹಚ್ತಾ ಬಂದು ಭಕ್ತರಲ್ಲಿ ಭಕ್ತಿಯ ಜಾಗೃತದ್ದು. ಅಷ್ಟೇ ಅಲ್ಲದೆ ಆ ಕಷ್ಟ ಕಾಲದಲ್ಲಿಯೂ ಸಹಿತ ಪ್ರತಿ ಮೂರು ಪ್ರತಿ ವರ್ಷ ಮೂರು ಸರೆ ಅವರು ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದು ಮತ್ತು ಅದರ ಜೊತೆಯೊಳಗೆ ಅನಾಥರನ್ನು ಕರ್ಕೊಂಡು ಬಂದು ಅವ್ರನ್ನ ಸಾಕಿ ಅವ್ರಿಗೊಂದು ಮಾರ್ಗವನ್ನು ಅವರಿಗೆ ಬದುಕು ಕಟ್ಟಿಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು ಅನ್ನುವಂಥ ಮಾತು. ಅವರು ತಮ್ಮ ಜೀವನದೊಳಗೆ ಎಲ್ಲ ಜನಾಂಗದವರು ಎಲ್ಲ ಜಾತಿಯವರನ್ನು ಸಹಿತ ಅಪ್ಪಿಕೊಂಡು ಅವರನ್ನು ಮುಂದೆ ಕರ್ಕೊಂಡು ಹೋಗಿರ್ತಕ್ಕಂಥ ಒಂದು ಸಾಧನೆ ಅವ್ರದ್ದು ಆಗಿರ್ತದೆ ಅನ್ನುವಂಥದ್ದನ್ನು ಇಲ್ಲಿ ನೆನಪಿಸಿಕೊಳ್ತಾ ಇದು ಸ್ಥಾಪಿತವಾಗಿರ್ತಕ್ಕಂಥ ಈ ಮಠ ಇದು ಈಗ ಹದಿನಾರನೇ ವರ್ಷದ ಮಹಾಶಿವರಾತ್ರಿ ಉತ್ಸವ ಕಾರ್ಯಕ್ರಮಕ್ಕೆ ಸಜ್ಜುಗೊಂಡೈತಿ ಅನ್ನುವಂಥದ್ದು. ಈ ಶಿವರಾತ್ರಿ ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂತಂತಂದ್ರೆ, ಮೊದಲನೇ ದಿವಸ ಎಲ್ಲ ಒಂದು ಇಲ್ಲಿ ಸುತ್ತಮುತ್ತಲ ಇರ್ತಕ್ಕಂಥ ನಮ್ಮ ಹಳ್ಳಿಯ ಜನ ಆರೋಗ್ಯದ ತಪಾಸಣಾ ಕಾರ್ಯಕ್ರಮ ಅನ್ನುವಂಥದ್ದನ್ನು ಇಲ್ಲಿ ಹಮ್ಮಿಕೊಳ್ಳಲಾಗೈತಿ. ಮತ್ತು ಇದರ ಜೊತೆಯೊಳಗೆ ಅವರೆಲ್ಲ ಇದರಲ್ಲಿ ಪಾಲ್ಗೊಳ್ಬೇಕು. ನಮ್ಮ ವಿಜ್ಞಾನಗಳ ಗದಗಿನ ಈಗೇನು ನಾವು ಗದಗಿನಲ್ಲಿ ಇರ್ತಕ್ಕಂಥ ಏನು ವಿಜ್ಞಾನಿಗಳ ಸಂಸ್ಥೆ ಏನೈತಲ್ಲ, ಅದರ ನಿರ್ದೇಶಕರ ಒಂದು ಆಯೋಜನೆ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ.
ಕೊಳ್ಬೇಕು. ಇದರಲ್ಲಿ ವಿಶೇಷ ಏನು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಥ ವಿವಿಧ ಬಿ ಪಿ ಶುಗರ್ ಆಗಿರಲಿ ಅಥವಾ ಎಲುಬಿಗೆ ಸಂಬಂಧ ಆಗಿರಲಿ ಸಂಬಂಧ ಇನ್ನೊಂದು ಒಂದೊಂದು ಯಾವುದೇ ಒಂದು ನಮ್ಮಲ್ಲಿ ತಾ ತಾಪತ್ರಯ ದೇಹಕ್ಕೆ ಸಂಬಂಧಪಟ್ಟದ್ದಿದ್ರೂ ಸಹಿತ ಅದರ ತಪಾಸಣೆಯನ್ನು ಅವರು ಮಾಡ್ತಾರೆ ಅನ್ನುವಂಥ ಸರಿಯಾದ ಮಾರ್ಗದರ್ಶನವನ್ನು ಸಹಿತ ಅವರು ಮಾಡ್ತಾರೆ.
ಗಡ್ಡೆಗಳಿಗೆ ಅಥವಾ ಅದಕ್ಕೆ ಮತ್ತು
ಅದಕ್ಕೆ ಚಿಕಿತ್ಸಾ ಕ್ರಮವನ್ನು ಅವರು ಮುಂದುವರಿಸ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದರ ಜೊತೆಯೊಳಗೆ ಮುಂದುವರೆದಂಥದ್ದು ಅಂತಂತಂದರೆ ಆ ಈಗ ಸಂಜೆ ಕಾರ್ಯಕ್ರಮ ಅದು ಮ ದಿವ್ಯಚೇತನ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರ್ತಾ ಇದೆ. ಆ ದಿವ್ಯಚೇತನ ಸಾಂಸ್ಕೃತಿಕ ಕಾರ್ಯಕ್ರಮ ಅದು ಸಂಜೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭ ಅಥವಾ ಏಳು ಗಂಟೆಗೆ ಪ್ರಾರಂಭ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಎರಡನೇ ದಿವಸ ಅನುಭವ ಗೋಷ್ಠಿ ಅನ್ನುವಂಥದ್ದು. ಅನುಭವ ಗೋಷ್ಠಿಯೊಳಗೆ ಇಲ್ಲಿ ನಮ್ಮ ಪಕ್ಕದ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಮಠಾಧೀಶರು ಸಹಿತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ, ಹಂಚಿಕೊಳ್ತಾರೆ.
ತಮ್ಮ
ಅದರ ಜೊತೆಯೊಳಗೆ ಅನುಭಾವಿಕ ನುಡಿಗಳನ್ನು ನಾವು ಕಟ್ಟಿಕೊಂಡು ನಮ್ಮ ಬದುಕನ್ನು ಹಸನು ಮಾಡಿಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದರ ಜೊತೆಯೊಳಗೆ ಮೂರನೇ ದಿನದ ಒಂದು ಕಾರ್ಯಕ್ರಮ ವಿಶೇಷತೆ ಏನು ಅಂತಂದ್ರೆ ಅವತ್ತು ಶಿವಸಂಕಲ್ಪ ಅನ್ನುವಂಥದ್ದು ವಿನೂತನವಾದಂಥ ಒಂದು ಕಾರ್ಯಕ್ರಮವನ್ನು ಈ ಒಂದು ಗುದ್ನೇಶ್ವರ ಮಠದಲ್ಲಿ ಪ್ರಾರಂಭ ಮಾಡಿ. ಈ ಶಿವಸಂಕಲ್ಪ ಅನ್ನುವಂಥದ್ರ ಅರ್ಥ ಏನು ಅಂತಂದ್ರೆ ಶಿವ ಅನ್ನುವಂಥದ್ದು ಏನು ಶಬ್ದದ ಅದು ವ್ಯಕ್ತಿವಾಚಕವಲ್ಲ, ಅದು ಒಂಥರ ಶಕ್ತಿವಾಚಕ ಮತ್ತು ಅದರೊಳಗೆ ಯಾವುದೇ ರೀತಿಯಾದಂಥ ಭೇದವನ್ನು, ದೈವಿಕ ಭೇದವನ್ನು ಮಾಡುವಂತಿಲ್ಲ. ಶಿವ ಅಂತಂದರೆ ಮಂಗಲ ಶುಭ ಅನ್ನುವ ಆ ಮಂಗಲ ಶುಭಕರವಾದಂಥ ಶಿವನ ಒಂದು ಶಿವರಾತ್ರಿಯ ದಿವಸ ಯಾರ್ಯಾರು ತಾಪತ್ರಯಗಳಿಂದ ಬಳಲ್ತಾ ಇದ್ದಾರೆ ಮತ್ತು ಯಾರ್ಯಾರು ದುರಾಚಾರಿಗಳು ದುರ್ಮಾರ್ಗಿಗಳು ಅದಾರ ಅಂತ ಅನ್ಕೊಂಡಿರ್ತಾರೆ ಅವರೆಲ್ಲರೂ ಬಂದು ಆ ಸಂಕಲ್ಪವನ್ನು ಮಾಡಿ ಅವತ್ತಿನ ದಿವಸ ಅವರು ದೀಕ್ಷಾ ರೂಪದೊಳಗೆ ಒಳ್ಳೆಯ ಮಾರ್ಗವನ್ನು ಅನುಸರಿಸಿಕೊಂಡು ಹೋಗಬೇಕು ಅನ್ನುವಂಥ ಉದ್ದೇಶಕ್ಕೆ ಇದು ಶಿವಸಂಕಲ್ಪ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗೈತಿ.
ಇದು ಹೊಸದಾಗಿ ಇದನ್ನು ಏರ್ಪಡಿಸಲಾಗೈತಿ.
ಇದರೊಳಗೆ ನೀವೆಲ್ಲರೂ ಪಾಲ್ಗೊಳ್ಬೇಕು ಅನ್ನುವಂಥದ್ದು, ಇದರ ಸದುಪಯೋಗವನ್ನು ನೀವು ಪಡೆದುಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ನಂತರ ಮಹಾಶಿವರಾತ್ರಿ ಉತ್ಸವ ಕಾರ್ಯಕ್ರಮ ನಡೀತದೆ. ಅದರ ಜೊತೆಯೊಳಗೆ ಗುಡ್ಡದ ಮೇಲ್ಗಡೆ ಇರ್ತಕ್ಕಂಥ ಬಯಲಿನೊಳಗೆ ಒಂದು ಮೆಡಿಟೇಷನ್ ಸೆಂಟ್ರನ್ನು ಮಾಡಬೇಕು ಅನ್ನೋ ದಿನದಿಂದಿತ್ತು. ಅದರ ಭೂಮಿ ಪೂಜಾ ಕಾರ್ಯಕ್ರಮನೂ ಸಹಿತ ನಮ್ಮ ಎಚ್ ಕೆ ಪಾಟೀಲ್ರವರ ಒಂದು ಅಮೃತ ಹಸ್ತದಿಂದ ಅದು ನಡೀತಾ ಇದೆ. ಎಲ್ಲ ದೈವದ ಸಮಕ್ಷಮ ಮತ್ತು ಈ ಭಾಗದ ಎಲ್ಲ ಒಂದು ಯಜಮಾನರ ಸಮಕ್ಷಮದಲ್ಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ನಂತರ ಮಹಾಶಿವರಾತ್ರಿ ಉತ್ಸವ ನಡೀತದೆ. ಅದರೊಳಗೆ ವಿವಿಧ ರೀತಿಯಾದಂಥ ಒಂದು ಹಾಡುಗಾರಿಕೆ, ಜಾನಪದದಿಂದ ಹಿಡ್ಕೊಂಡು ಮತ್ತು ಬಹಳಷ್ಟು ಕಲಾವಿದರುಗಳು ಅದರೊಳಗೆ ಭಾಗವಹಿಸ್ತಾರೆ. ಮತ್ತು ಎಲ್ಲ ಭಕ್ತರು ಸಹಿತ ಬಹಳ ಜನ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನೀವೆಲ್ಲ ತಪ್ಪದೆ ಬರಬೇಕು. ಮೂರು ದಿನಕ್ಕೆ ಮೂರು ದಿನದ ಕಾರ್ಯಕ್ರಮಕ್ಕೂ ಸಹಿತ ನೀವು ವಿಶೇಷ ಆಮಂತ್ರ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇದರ ಜೊತೆಯೊಳಗೆ ಕಡೆಯದ್ದು ಏನಪ್ಪ ಅಂತಂತಂದ್ರೆ ಎರಡು ಸಾವಿರದ ಹೋದ ಸರಿ ಇಪ್ಪತ್ನಾಲ್ಕನೇ ಇಸ್ವಿಯೊಳಗೆ ನಮ್ಮ S S L C batch ಹೊಸದಾಗಿ S S L C batch ಪಾಸಾಗಿ ಹೋಗಿದ್ದಾರೆ. ಅವ್ರದ್ದು ನಾವು ಆ ಸನ್ಮಾನ ಕಾರ್ಯಕ್ರಮವನ್ನು ಆ ಮಹಾಶಿವರಾತ್ರಿ ಜಾಗರಣೆ ಕಾರ್ಯಕ್ರಮದ ವೇದಿಕೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಅವರು ಸಹಿತ ಎಲ್ಲ ಮಕ್ಕಳು ಸಹಿತ ಅದರೊಳಗೆ ಸಮ್ಮಿಲಿತರಾಗ್ತಾರೆ. ಆ ಕಾರ್ಯಕ್ರಮನೂ ಸಹಿತ ನೀವು ವೀಕ್ಷಣೆ ಮಾಡಬೇಕು ಮತ್ತು ಅವರೆಲ್ಲ ಮಕ್ಕಳಿಗೆ ಒಳ್ಳೆಯ ಆಶೀರ್ವಾದವನ್ನು.